ಕೊಟ್ಟಿದ್ದಾರೆ. ಅದಕ್ಕಾಗಿ ಈಗಾಗಲೇ ನಮ್ಮ ಸಚಿವರಾಗಿರ್ತಕ್ಕಂಥ ಡಾಕ್ಟರ್ ಮಹದೇವಪ್ಪನವರು ಸೂಚನೆಯನ್ನು ಕೊಟ್ಟು ಅವ್ರ ಮೇಲೆ ಕ್ರಮ ತಗೋಬೇಕು ಅಂತೇಳಿ, ಅದಕ್ಕಾಗಿ ಈಗಾಗಲೇ ಅಲ್ಲಿ ಎಫ್ ಐ ಆರ್ ಆಗಿದೆ. ಇದು ಈ ನೈಟ್ ಸಾಯಿಲನ್ನು ಕ್ಯಾರಿ ಮಾಡ್ತಕ್ಕಂಥದ್ದು ಮತ್ತು ಇದನ್ನು ಶುಚಿ ಮಾಡ್ತಕ್ಕಂಥದ್ದು, ಇಂಥದ್ದೆಲ್ಲವನ್ನು ಕೂಡ ಟೆಕ್ನಾಲಜಿ ಯೂಸ್ ಮಾಡಿ ಮಾಡಬೇಕು, ಜನಗಳನ್ನು ಉಪಯೋಗಿಸ್ಬಾರ್ದು ಹಾಗೆ ಅಂತೇಳಿ ಈಗಾಗಲೇ ಭಾಳ ದಿವಸದಿಂದ ಅದಕ್ಕೆ ಅದಕ್ಕಾಗಿ ಡಾಕ್ಟ್ರು ಅದು ನಮ್ಮ ಬಸವಲಿಂಗಪ್ಪನವರಿದ್ದಾಗ ಕಾನೂನನ್ನೇ ಮಾಡಿದ್ದಾರೆ ದೇವರಾಜ ಅರಸು ಅವ್ರ ಕಾಲದಲ್ಲಿ. ಹಾಗಿದ್ರೂ ಕೂಡ ಒಂದು ರೀತಿಯಲ್ಲಿ ಅದು ಶಾಲೆಯಲ್ಲಿ ಮಕ್ಕಳನ್ನು ಅದಕ್ಕೆ ಉಪಯೋಗಿಸ್ತಕ್ಕಂಥದ್ದು ಯಾವ ಕಾರಣಕ್ಕೂ ಆಗಬಾರ್ದು. ಅದಕ್ಕಾಗಿ ಅವ್ರ ಮೇಲೆ ಕ್ರಮ ತಗೊಳ್ಳೋದಕ್ಕೆ ಈಗಾಗಲೇ ಎಫ್ ಐ ಆರ್ ಮಾಡಿದ್ದೇವೆ.
ಸರ್, ಬೆಳಗಾವಿ ಏನಾರು ಆರೋಪಿಗಳದ್ದು ಬಂಧಿಸಿ ಕಾನೂನು ಕ್ರಮ ಕೈಗೊಂಡಿದ್ದಾರೆ.
ಅದು ಅವತ್ತೇ ಮಾಡಿದ್ದೇವೆ. ಘಟನೆ ಆದ ಕೆಲವೇ ಗಂಟೆಗಳಲ್ಲಿ ಅವ್ರನ್ನ ಆರೋಪಿಗಳನ್ನು ನಾವು ಅರೆಸ್ಟ್ ಮಾಡಿ ಏಳು ಜನರನ್ನು ಅರೆಸ್ಟ್ ಮಾಡಿದರು. ಮತ್ತು ಆ ಮಹಿಳೆ, ಆ ತಾಯಿ ತಕ್ಷಣ ನಮ್ಮ ಪೊಲೀಸ್ನವರು ಅವರಿಗೆ ರೆಸ್ಕ್ಯೂ ಮಾಡಿ ಕರ್ಕೊಂಡೋಗಿ ಆಸ್ಪತ್ರೆಗೆ ಸೇರಿಸಿ ಟ್ರೀಟ್ಮೆಂಟ್ ಕೊಡಿಸಿ, ಮಾರನೇ ಬೆಳಿಗ್ಗೆ ನಾನು ಎಂಟೂವರೆ ಒಂಬತ್ತು ಗಂಟೆಗೆ ನಾನೇ ಖುದ್ದಾಗಿ ಹೋಗಿದ್ದೇನೆ. ಆ ತಾಯಿಯನ್ನು ಭೇಟಿ ಮಾಡಿ ದ ಸಾಂತ್ವನ ಹೇಳಿ ಧೈರ್ಯ ಕೊಟ್ಟು ನಾವಿದ್ದೇವೆ, ನೀವು ಹೆದರಬೇಡಿ ಅಂತ ಹೇಳಿ ಅವ್ರಿಗೆ ಹೇಳಿ ಬಂದೆ. ನಂತರ ಘಟನೆ ಆದ ಸ್ಥಳಕ್ಕೂ ಕೂಡ ನಾನು ಭೇಟಿ ಕೊಟ್ಟಿದ್ದೇನೆ. ಮತ್ತು ನಾಲ್ಕು ಜನನ ಅರೆಸ್ಟ್ ಮಾಡಿದ್ದಾರೆ. ಅಲ್ಲಿ ಶಾಂತಿ ಇದೆ ಈಗ. ಹಾಗಾಗಿ ಇದು ಕೋರ್ಟ್, ಹೈಕೋರ್ಟ್ನವರು ಸುವೋಮೋಟೋ ಕೇಸ್ ತಗೊಂಡು ಕೆಲವು ಪೊಲೀಸ್ನವರನ್ನು ಕೂಡ ಕೇಳಿದರು, ಏನೆಲ್ಲ ಕ್ರಮ ತಗೊಂಡಿದ್ದೀರಿ ಅಂತೇಳಿ. ನಾವು ಅಲ್ಲಿ ಐದು ಲಕ್ಷ ರೂಪಾಯಿ ಪರಿಹಾರ ಘೋಷಣೆ ಮಾಡಿದ್ವಿ, ಕೊಟ್ಟಿದ್ದೇವೆ. ಜೊತೆಗೆ ಎರಡು ಎಕರೆ ಭೂಮಿಯನ್ನು ಕೂಡ ಎಸ್ ಟಿ ಕಾರ್ಪೊರೇಷನ್ನಿಂದ ಕೊಟ್ಟಿದ್ದಾರೆ. ಸರ್ಕಾರ ಏನೆಲ್ಲ ಕ್ರಮ ಮಾಡಬೇಕು ಖಂಡಿತವಾಗಿ ಎಲ್ಲವನ್ನು ಕೂಡ ಮಾಡಿದ್ದೇವೆ. ಕೋರ್ಟ್ ಕೂಡ ಅದನ್ನು ಕಾಗ್ನಿಸೆನ್ಸಿಗೆ ತಗೊಂಡು ಕೆಲವು ಸೂಚನೆಗಳನ್ನು ಕೂಡ ಕೊಟ್ಟಿದ್ದಾರೆ. ಕೋರ್ಟಿಗೂ ನಾವು ತಿಳಿಸಿದ್ದೇವೆ ಏನೆಲ್ಲ ಮಾಡಿದ್ದೇವೆ ಅಂತೇಳಿ. ಈ ಮಧ್ಯೆ ಭಾರತೀಯ ಜನತಾ ಪಾರ್ಟಿಯ ಮುಖಂಡರುಗಳು ಅಲ್ಲಿ ಭೇಟಿ ಕೊಡ್ತಕ್ಕಂಥದ್ದು ಮತ್ತು ನ್ಯಾಷನಲ್ ವಿಮೆನ್ ಕಮಿಷನ್ ಚೇರ್ಮನ್ ಕೂಡ ಬಂದಿದ್ದಾರೆ, ಎಸ್ ಟಿ ಕಮಿಷನ್ ಕೂಡ ಕೇಂದ್ರ ಸರ್ಕಾರದಿಂದ ಬಂದಿದ್ದಾರೆ. ಅದರ ಜೊತೆಗೆ ಭಾರತೀಯ ಜನತಾ ಪಾರ್ಟಿಯ ಫ್ಯಾಕ್ಟ್ ಫೈಂಡಿಂಗ್ ಮಿಷನ್ ಅಂತ ಹೇಳ್ಕೊಂಡು ಅವರೊಂದು ನಾಲ್ಕೈದು ಜನ ಎಂ ಪಿಗಳನ್ನ ಕಳಿಸಿದ್ದಾರೆ. ಇದು ನಮಗೆ ಕಾಣಿಸ್ತಕ್ಕಂಥ ಇದರಲ್ಲಿ ರಾಜಕೀಯ ಮಾಡ್ತಾ ಇದ್ದಾರೆ, ಭಾರತೀಯ ಜನತಾ ಪಾರ್ಟಿಯವರು ರಾಜಕೀಯ ಮಾಡೋದಕ್ಕೆ ಹೊರಟಿದ್ದಾರೆ ಇದನ್ನು ಹಿಡ್ಕೊಂಡು ಅಂತೇಳಿ. ಸರ್ಕಾರ ಇದರಲ್ಲಿ ಎಲ್ಲ ರೀತಿಯ ಕ್ರಮಗಳನ್ನು ಕೂಡ ತೆಗೆದುಕೊಂಡಿದೆ.
ಜನಸಮುದಾಯ ಕೂಡ ನಾವು ಸರ್ಕಾರ ತೆಗೆದುಕೊಂಡಿರ್ತಕ್ಕಂಥ ಕ್ರಮಗಳ ಬಗ್ಗೆ ಪ್ರಶಂಸೆ ಮಾಡಿದ್ದಾರೆ, ಕೋರ್ಟ್ ಕೂಡ ಪ್ರಶಂಸೆ ಮಾಡಿದ್ದಾರೆ. ಈ ಮಧ್ಯೆ ಇದನ್ನು ರಾಜಕೀಯ ಅಸ್ತ್ರವಾಗಿ ಭಾರತೀಯ ಜನತಾ ಪಾರ್ಟಿ ಉಪಯೋಗಿಸಿ ಉಪಯೋಗಿಸೋದಕ್ಕೆ ಹೊರಟಿದೆ. ಆದರೂ ಅವರೇನು ಯಶಸ್ವಿ ಆಗೋದಿಲ್ಲ ಅದರಲ್ಲಿ ಅಂತೇಳಿ ಹೇಳಬೇಕಾಗುತ್ತೆ. ವಿಳಂಬ ಏನಿಲ್ಲ, ಯಾರು ಹೇಳಿದರು ವಿಳಂಬ ಅಂತೇಳಿ? ಟೈಮ್ ಫ್ರೇಮ್ ಫಿಕ್ಸ್ ಮಾಡಿರೋದು ಯಾರು?
ಕೆಲಸ ಮಾಡಿರೋ ಕಾರ್ಯಕರ್ತರಿಗೆ.
ಅಲ್ಲಲ್ಲ, ಟೈಮ್ ಫ್ರೇಮ್ ಯಾರಾದರೂ ಫಿಕ್ಸ್ ಮಾಡಿದಾರಾ? ಈಗ ಹೋಗಿದ್ದಾರೆ ನಮ್ಮ ಮುಖ್ಯಮಂತ್ರಿಗಳು, ನಮ್ಮ ಅಧ್ಯಕ್ಷರು ಡೆಲ್ಲಿಗೆ ಹೋಗಿದ್ದಾರೆ. ಈಗ ಪ್ರಸ್ತುತ ಡೆಲ್ಲಿಯಲ್ಲಿದ್ದಾರೆ. ಅವರು ತೀರ್ಮಾನ ಮಾಡಿ ನಮ್ಮ ಹೈಕಮಾಂಡ್ನವ್ರ ಜೊತೆ ಚರ್ಚೆ ಮಾಡ್ಕೊಂಡು ಬಂದು ಮಾಡ್ತಾರೆ. ತೊಂದರೆ ಏನಿಲ್ಲ, ನಮ್ಮಲ್ಲಿ ಯಾವ ಗೊಂದಲ ಇಲ್ಲ.
ಸರ್, ದತ್ತ ದತ್ತ ಜಯಂತಿ ಸಂಬಂಧಪಟ್ಟಂಗೆ ಸರ್, ಆ, ನಿಮ್ಮ ಪಕ್ಷದ ನಾಯಕರು ಹೇಳ್ತಾ ಇರುವಂಥದ್ದು ಕೋರ್ಟ್ನ ಆದೇಶವನ್ನು ಉಲ್ಲಂಘನೆ ಮಾಡ್ತಾ ಇದೆ ಜಿಲ್ಲಾಡಳಿತ ಅಂತ. ಹಾಗಾಗಿ ಜಿಲ್ಲಾಡಳಿತದ ವಿರುದ್ಧ ಸಿ ಎಮ್ಗೆ ದೂರು ಕೊಡ್ತೀನಿ ಅನ್ನೋದು ನಿಮ್ಮ ಪಕ್ಷದ ಕೆಲ ಮುಖಂಡರ ಮಾತು ಸರ್.
ನೋಡಿ, ನಾವಾಗಿ ನಾವು ಏನನ್ನು ಮಾಡೋಕ್ಕೆ ಹೋಗೋದಿಲ್ಲ. ಯಾಕೆಂದರೆ this matter is in the court. ಕೋರ್ಟಿನ ಆದೇಶಗಳನ್ನು ಅನುಸರಿಸೇನೆ ಕ್ರಮ ಮಾಡಿರೋದು. ಕಳೆದ ಬಾರಿ ಏನು ಮಾಡಿದರು ಅದನ್ನೇ ಈ ಬಾರಿನೂ ಮಾಡ್ತಾರೆ.
ಅಲ್ಲ, ನಿಮ್ಮ ಪಕ್ಷದ ಮುಖಂಡರು ಹೇಳ್ತಾರೆ ಕಳೆದ ಬಾರಿ ಮಧ್ಯೆ ಸರ್ಕಾರ ಇತ್ತು.
Like see, individuals individuals comment ಬಗ್ಗೆ ತೀರ್ಮಾನ ಮಾಡೋಕ್ಕಾಗುತ್ತಾ ಹೇಳಿ? ಕೋರ್ಟಿನ ಸೂಪರ್ಸೀಟ್ ಮಾಡುವಂಥ ಕಮೆಂಟ್ಗಳಾಗೋದಿಲ್ಲ. ಯಾರು ನಾನು ನನ್ನ ಹೇಳಿಕೆ ಕೋರ್ಟಿನ ಆದೇಶನ ಸೂಪರ್ಸೀಟ್ ಮಾಡೋಕ್ಕಾಗುತ್ತಾ? ಹಾಗಾಗಿ ಇಂಡಿವಿಜುವಲ್ಸ್ದು ಲೆಕ್ಕ ಬರೋದಿಲ್ಲ. ಓಕೆ.
ಓಕೆ, ಎಲ್ಲರೂ ಧನ್ಯವಾದ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.